ಸಂಸ್ಕೃತ ಅನ್ನುವಂಥದ್ದು ಅಂದಿನ ಕಾಲಕ್ಕ ಬಹಳ ಒಂದು ರಿಚೆಸ್ಟ್ ಲ್ಯಾಂಗ್ವೇಜ್ ಆಗಿತ್ತು. ಇವಾಗ ಹೆಂಗ ಈಗ ನಾವು ಇಂಗ್ಲಿಷ್ ಅನ್ನ ಬಳಸ್ತೀವಲ್ಲ, ಇಂಗ್ಲಿಷ್ ಅನ್ನ ಬಳಸೋದ್ರಿಂದ ಹೆಂಗ್ ನಮ್ಮ ಸ್ಟೇಟಸ್ ಬದಲಾಗುತ್ತೆ ಅನ್ನುವಂಥದ್ದು, ಇಂಗ್ಲಿಷ್ ಅನ್ನ ಬಳಸೋದ್ರಿಂದ ನಾವು ಯಾವುದು ನಮ್ಗೆ ಹೆಮ್ಮೆಯನ್ನ ತಂದು ಕೊಡುತ್ತೆ ಅನ್ನುವಂತಹದ್ದನ್ನು ನಾವೇ ನಂಬಿದೀವಲ್ಲ ಈಗ. ಅವಾಗ ಅವಾಗಿನ ಕಾಲಕ್ಕೆ ಯಾರಿಗೆ ಸಂಸ್ಕೃತ ಬಲ್ ಬರುತ್ತೋ, ಸಂಸ್ಕೃತ ಯಾರು ಬಲ್ಲವರದಾರೋ ಅವರು ಸ್ಟೇಟಸ್ ಜಾಸ್ತಿ ಇರ್ತಿತ್ತು, ಅವರು ಪಂಡಿತರು ಅನ್ಸ್ ಅನ್ಸ್ಕೊಳ್ತಿದ್ರು, ರಿಚೆಸ್ಟ್ ಲ್ಯಾಂಗ್ವೇಜ್, ಶ್ರೀಮಂತರು ಬಳಸುವ ಭಾಷೆ ಅಂತ ಅನ್ಸ್ಕೊಳ್ತಿತ್ತು. ಹೀಗಾಗಿ ಎಲ್ಲರೂ ಸಂಸ್ಕೃತದ ಹಿಂದೆ ಬೆನ್ನ ಹತ್ತಿದ್ರು. ಕವಿಗಳು ತಮ್ಮ ಕಾವ್ಯಗಳಲ್ಲಿ ಸಂಸ್ಕೃತ ಪದಗಳನ್ನ ಬಳಸಿದ್ರಂದ್ರ ಮಹಾಕವಿ, ಭಾರಿ ಕವಿ ಅಂತಾರ ಅಂತೇಳಿ ಕವಿಗಳು ತಿಳ್ಕೊಂಡು ಸಂಸ್ಕೃತದ ಪದಗಳನ್ನು ತಂದು ಕನ್ನಡದಲ್ಲಿ ಹುಡುಕ್ತಿದ್ರು. ಅಂತಹ ಕವಿಗಳಿಗೆ ನಯಸೇನ ಕಿವಿ ಮಾತೊಂದನ್ನ ಹೇಳ್ತಾನೆ. ಹಾಗಾದ್ರೆ ಅದನ್ನ ಬೆರೆಸಿದ್ರೆ ಏನಾಗುತ್ತಂದ್ರೆ ಎಣ್ಣೆ ಮತ್ತು ತುಪ್ಪವನ್ನ ಬೆರೆಸಿದಂಗಾಗತ್ತೆ. ನಿಮ್ಮ ಮನೆಯೊಳಗೆ ಅಡಿಗೆ ಮಾಡ್ತಕ್ಕಂತ ಎಣ್ಣೆ ಅದ್ರ ಜೊತೆಗೆ ತುಪ್ಪ ಎರಡು ಸೇರಿಸಿ ನೋಡಿದ್ರೆ ಏನಾಗುತ್ತ? ಅವೆರಡು ಒಂದಕ್ಕೊಂದು ಸೇರೋದೇ ಇಲ್ಲ, ಬೆರೆಯೋದೇ ಇಲ್ಲ. ಅದು ಬೇರೆ ಇದು ಬೇರೆ ಹಾಗೆ ಕಾಣುತ್ತೆ. ಹಿಂಗ ನಾವು ವಿದ್ಯಾರ್ಥಿ ಎರಡು ವರ್ಷದ ಹಿಂದೆ.